ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಚಂದ್ರ ಹಾಗೂ ಮಂಗಳರ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಒಂದೇ ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಮಂಗಳರು ಒಟ್ಟಿಗೆ ಕುಳಿತಿರುವಾಗ, ಅಂದರೆ ಯುತಿಯ ಸಂಬಂಧದಲ್ಲಿ ಇರುವಾಗ ಏನು ಫಲ ಅನ್ನೋದನ್ನ ತಿಳಿಯೋಣ. ಚಂದ್ರ ಹಾಗೂ ಮಂಗಳರ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ನಮಗೆ ಆ ಚಂದ್ರ ಹಾಗೂ ಮಂಗಳರ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಮನಸ್ಸು, ತಾಯಿ, ಯಾತ್ರೆ, ಚಂಚಲತೆ, ಎದೆ, ರೂಪ, ಬೆಳ್ಳಿ, ಶ್ವೇತಬಣ್ಣ, ಮುತ್ತು, ಬಾಲ್ಯ ಅವಸ್ಥೆ, ದ್ರವವಸ್ತು, ವೇಗವಾದ ಚಲನೆ, ನದಿ, ಸಮುದ್ರ, ಅಸ್ಥಿರತೆ, ಕಲಾತ್ಮಕ, ಕಾಲ್ಪನಿಕ, ತಾಯಿ ಪಾರ್ವತಿ, ನೀರು ಹಾಗೂ ಭಾವನೆಗಳು ಇತ್ಯಾದಿಯಾಗಿ ಚಂದ್ರನ ಕಾರಕತ್ವಗಳಾಗತ್ತೆ. ಸಾಹಸ, ತಮ್ಮ, ತರ್ಕಶಕ್ತಿ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗನೆ ಕೋಪ ಮಾಡಿಕೊಳ್ಳುವಂಥದ್ದು, ಸೈನಿಕ, ಪೊಲೀಸ್, ಗಾರ್ಡ್ ಅಥವಾ ವಿಶೇಷ ಸಮವಸ್ತ್ರದ ವ್ಯಕ್ತಿ, ನಿರ್ವಹಣಾ ಸಾಮರ್ಥ್ಯ, ಶಸ್ತ್ರಚಿಕಿತ್ಸೆ, ದೇಹಕಾರಕ, ತಾಮ್ರ, ಹವಳ ಇತ್ಯಾದಿಯಾಗಿ ಮಂಗಳನ ಮುಖ್ಯ ಕಾರಕತ್ವಗಳಾಗತ್ತೆ. ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ, ಪರಸ್ಪರ ಆ ಗ್ರಹಗಳ ಮಧ್ಯೆ ಇರುವ ಅಂತರ, ಅವುಗಳ ಮೇಲಿನ ಅನ್ಯ ಗ್ರಹಗಳ ಪ್ರಭಾವ ಪ್ರತಿಯೊಂದನ್ನು ಗಮನಿಸಬೇಕು. ಈ ಯುತಿಯ ಮಧ್ಯೆ, ಈ ಚಂದ್ರ ಹಾಗೂ ಮಂಗಳರ ಯುತಿಯ ಮಧ್ಯದಲ್ಲಿ ಅನ್ಯ ಗ್ರಹಗಳಿದ್ದರೆ ಯುತಿಯ ಫಲದಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಮಂಗಳನ ಯುತಿ ಇದ್ದಾಗ ಆ ಜಾತಕನ ತಮ್ಮ ಮತ್ತೆ ಮತ್ತೆ ಅಥವಾ ಮುಖ್ಯವಾಗಿ ಟ್ರಾವೆಲ್ಗಳನ್ನು ಮಾಡಬೇಕಾಗತ್ತೆ. ಜಾತಕನ ತಮ್ಮ ಟ್ರಾವೆಲ್ಗಳನ್ನು ಇಷ್ಟಪಡುವವರಾಗಿರ್ತಾರೆ. ತಮ್ಮ ಜನ್ಮಸ್ಥಾನವನ್ನು ಬದಲಾಯಿಸಬೇಕಾಗುತ್ತೆ. ಜಾತಕನ ತಮ್ಮ ಜನ್ಮಸ್ಥಾನವನ್ನು ಬದಲಾಯಿಸಬೇಕಾಗುತ್ತೆ ಅಥವಾ ಜಾತಕನ ತಮ್ಮನು ಜನ್ಮಸ್ಥಾನದಿಂದ ದೂರ ಹೋಗಿ ನೆಲೆಸಬೇಕಾಗುತ್ತೆ. ಜಾತಕನ ತಮ್ಮನು ಚಂಚಲ ಪ್ರವೃತ್ತಿಯವನಾಗಿರ್ತಾನೆ ಮತ್ತು ಜಾತಕನ ತಮ್ಮನು ಭಾವುಕನಾಗಿರ್ತಾನೆ. ಕಾರಣ, ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಯಾತ್ರೆಯ, ಚಂಚಲತೆಯ, ಸ್ಥಳ ಬದಲಾವಣೆಯ, ಭಾವುಕತೆಯ ಕಾರಕನಾಗಿರ್ತಾನೆ. ಜಾತಕನ ತಾಯಿಯು ಹಠಮಾರಿ ಅಥವಾ ಬೇಗ ಕೋಪ ಮಾಡಿಕೊಳ್ಳುವವರಾಗಿರಬಹುದು. ಜಾತಕನ ತಾಯಿಯು ತರ್ಕಶೀಲೆ, ಅಂದರೆ ಲಾಜಿಕಲಿ ಥಿಂಕ್ ಮಾಡುವವರಾಗಿರಬಹುದು. ಜಾತಕನ ತಾಯಿಗೆ ತಾರ್ಕಿಕ ಬುದ್ಧಿ ಇರುತ್ತೆ, ಅಂದರೆ ತರ್ಕ ಬುದ್ಧಿ. ಈ ರೀತಿ ಯಾಕಾಯಿತು, ಹೇಗಾಯಿತು, ಎಲ್ಲಾಯಿತು, ಈ ರೀತಿಯಾಗಿ. ಒಂದು ವೇಳೆ ಇಲ್ಲಿ ಅಂದರೆ ಈ ಚಂದ್ರ ಮತ್ತು ಮಂಗಳರ ಯುತಿಯಲ್ಲಿ ಮಂಗಳನು ಪೀಡಿತನಾಗಿದ್ದರೆ ತಾಯಿಯು ಭಯದ ಪ್ರವೃತ್ತಿಯವರಾಗಿರ್ತಾರೆ. ಜಾತಕನ ತಾಯಿಗೆ ಅಗ್ನಿಯಿಂದ ಭಯವಾಗಬಹುದು. ಕಾರಣ, ಚಂದ್ರನು ತಾಯಿಯ ಕಾರಕನಾಗಿದ್ದಾನೆ ಮತ್ತು ಮಂಗಳನು ಬೇಗ ಕೋಪ ಮಾಡಿಕೊಳ್ಳುವ ತರ್ಕಶಕ್ತಿಯ ಅಗ್ನಿಯ ಕಾರಕನಾಗಿದ್ದಾನೆ. ಮಂಗಳನು ಸಾಹಸದ ಕಾರಕನಾಗಿದ್ದಾನೆ. ಒಂದು ವೇಳೆ ಮಂಗಳನು ಪೀಡಿತನಾಗಿದ್ದರೆ ಸಾಹಸದಲ್ಲಿ ಕಡಿಮೆಯಾಗುತ್ತೆ. ಅರ್ಥ, ಜಾತಕನಿಗೆ ಸಾಹಸಕರ ವಿಷಯಗಳಲ್ಲಿ ಹಿಂದೇಟು ಹಾಕುವ ಸಾಧ್ಯತೆ ಇರುತ್ತೆ. ಇಲ್ಲಿ ಚಂದ್ರ ಹಾಗೂ ಮಂಗಳರ ಯುತಿಯಲ್ಲಿ ಚಂದ್ರ ಜಾತಕನ ಮನಸ್ಸಿನ ಕಾರಕನಾಗಿರ್ತಾನೆ, ಮಂಗಳ ಸಾಹಸದ ಕಾರಕನಾಗಿರ್ತಾನೆ. ಒಂದು ವೇಳೆ ಜಾತಕನ ಕುಂಡಲಿಯಲ್ಲಿ ಈ ಮಂಗಳನ ಮೇಲೆ ಪಾಪ ಪ್ರಭಾವ ಇದ್ದರೆ ಅಥವಾ ಮಂಗಳನು ಪೀಡಿತನಾಗಿದ್ದರೆ ಜಾತಕನ ಸಾಹಸದಲ್ಲಿ ಹಿಂದೇಟು ಹಾಕುವ ಸ್ವಭಾವ ಕಾಣಿಸುತ್ತೆ. ಚಂದ್ರ ಹಾಗೂ ಮಂಗಳರ ಯುತಿಯಿಂದ ಜಾತಕನ ಮನಸ್ಸಿನಲ್ಲಿ ಅಶಾಂತಿ ಇರುತ್ತೆ. ಚಂದ್ರ ಹಾಗೂ ಮಂಗಳರ ಯುತಿಯಿಂದ ಜಾತಕನ ಮನಸ್ಸಿನಲ್ಲಿ ಅಶಾಂತಿ ಇರುತ್ತೆ. ಜಾತಕನೂ ಸಹ ಬೇಗನೆ ಕೋಪ ಮಾಡಿಕೊಳ್ಳುವವನಾಗಿರುತ್ತಾನೆ. ಕಾರಣ, ಚಂದ್ರನು ಮನಸ್ಸಿನ ಕಾರಕನಾಗಿದ್ದಾನೆ ಮತ್ತು ಮಂಗಳನು ಬೇಗ ಕೋಪ ಮಾಡಿಕೊಳ್ಳುವ ಕಾರಕನಾಗಿದ್ದಾನೆ. ಅಲ್ಲದೆ ಚಂದ್ರನು ಭಾವನೆಗಳ ಕಾರಕನಾಗಿದ್ದಾನೆ. ಮನಸ್ಸಿನಲ್ಲಿ ಅಶಾಂತಿ ಇದ್ದಾಗ ವ್ಯಕ್ತಿಯು ಬೇಗನೆ ಕೋಪ ಮಾಡಿಕೊಳ್ಳುತ್ತಾನೆ. ಇದರಿಂದ ಕುಟುಂಬದ ವಾತಾವರಣದಲ್ಲಿ ಅಶಾಂತಿ ಮೂಡುತ್ತೆ. ಒಂದು ವೇಳೆ ಮಂಗಳನು ಬಲವಾಗಿದ್ದರೆ ವ್ಯಕ್ತಿಯ ಸಾಹಸವು ಹೆಚ್ಚುತ್ತದೆ. ವ್ಯಕ್ತಿಯ ಸಾಹಸ ಪ್ರವೃತ್ತಿ ಹೆಚ್ಚುತ್ತದೆ. ಯಾವುದೇ ಒಂದು ಕುಂಡಲಿಯಲ್ಲಿ ಚಂದ್ರ ಹಾಗೂ ಮಂಗಳ ಯುತಿ ಇದ್ದಾಗ ಆ ಯೋಗವನ್ನ ಧನಯೋಗ ಎಂಬುದಾಗಿಯೂ ಕರೀತಾರೆ. ಈ ಯುತಿಯು ಬಲವಾಗಿದ್ದರೆ, ಶುಭ ಪ್ರಭಾವದಲ್ಲಿ ಇದ್ದರೆ ವ್ಯಕ್ತಿಗೆ ವಿಶೇಷ ಧನ ಪ್ರಾಪ್ತವಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಚಂದ್ರ ಹಾಗೂ ಮಂಗಳರ ಯುತಿಯು ಜಾತಕನಿಗೆ ತಾಯಿಯ ಬಳಿ ಒಳ್ಳೆಯ ಸಂಬಂಧ ಇರುವುದಿಲ್ಲ ಅಂತ ಹೇಳುತ್ತೆ. ಈ ಚಂದ್ರ ಹಾಗೂ ಮಂಗಳರ ಯುತಿಯ ಮೇಲೆ ಅನ್ಯ ಪ್ರಭಾವಗಳನ್ನು ಗಮನಿಸಬೇಕು. ಅಶುಭ ಪ್ರಭಾವಗಳು ಯುತಿಯಲ್ಲಿ ಅಶುಭ ಫಲಗಳನ್ನು ತರುತ್ತೆ, ಅಂದರೆ ಯುತಿಯಲ್ಲಿ ಅಶುಭ ಫಲಗಳನ್ನು ಉಂಟು ಮಾಡುತ್ತೆ. ಶುಭಗ್ರಹಗಳ ದೃಷ್ಟಿ ಅಥವಾ ಶುಭಗ್ರಹಗಳ ಸಂಪರ್ಕವಿದ್ದಾಗ ಈ ಚಂದ್ರ ಹಾಗೂ ಮಂಗಳರ ಯುತಿಯ ಮೇಲೆ ಶುಭ ಫಲಗಳನ್ನು ನಾವು ಹೇಳಬಹುದು. ಇದು ಚಂದ್ರ ಹಾಗೂ ಮಂಗಳರ ಯುತಿಯ ಫಲಗಳನ್ನು ತಿಳಿಯುವುದರ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಚಂದ್ರ ಹಾಗೂ ಬುಧನ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣಂ.